ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಲ್ಲಾ ಅಧ್ಯಕ್ಷರಾದಂತಹ ಎಲ್ ಆರ್ ಮಹದೇವಸ್ವಾಮಿ ಅವರು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಂಜನಗೂಡು ತಾಲೂಕಿನ ಮಾಜಿ ಶಾಸಕರಾದಂತಹ ಹರ್ಷವರ್ಧನ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಮಹಾದೇವಯ್ಯನವರು ನಮ್ಮ ಹಿರಿಯ ಮುಖಂಡರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಒ ಬಿ ಸಿಯ ಅಧ್ಯಕ್ಷರಾದಂತಹ ಬಾಲಚಂದ್ರ ಅವರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಂಜನಗೂಡು ತಾಲೂಕಿನ ಅಧ್ಯಕ್ಷರ ಸಿದ್ದರಾಜ್ ಅವರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಚಿಕ್ಕರಂಗನಾಯ್ಕ
ನಮ್ಮ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಚಿಕ್ಕರಂಗ ನಾಯಕರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪತ್ರಿಕಾಗೋಷ್ಠಿ ನಡೆಸ್ತಾ
ಸ್ವಾಗತವನ್ನು ಕೋರ್ತಾ ಇವತ್ತು ಎಲ್ಲ ಪತ್ರಿಕೆಯವರು ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಸ್ಥಳೀಯ ಸಂಸ್ಥೆ ಚುನಾವಣೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಿನ್ನೆ ನಮ್ಮ ನಂಜನಗೂಡಲ್ಲಿ ನಡೆದಿದೆ. ಅದರ ಬಗ್ಗೆ ವಿವರವಾಗಿ ನಮ್ಮ ಹರ್ಷವರ್ಧನ್ ಅವರು ವಿವರಿಸ್ತಾರೆ. ಅದಾದ್ಮೇಲೆ ನಾನು ಮಾತಾಡ್ತೀನಿ.
ಮೈಸೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿರುವಂಥ ಮಾದೇಸ್ವಾಮಿ ಅವರೇ, ಆತ್ಮೀಯರಾದಂಥ ಬಾಲಚಂದ್ರ ಅವರೇ, ಚಿಕ್ಕರಂಗ ನಾಯಕರೇ, ನಂಜನಗೂಡು ಮಂಡಲ ಅಧ್ಯಕ್ಷರಾಗಿರುವಂತಹ ಮಂಡಲ ಮಂಡಲ ಅಧ್ಯಕ್ಷರಾಗಿರುವ ಸಿದ್ದರಾಜು ಅವರೇ, ಹಿರಿಯರಾದಂಥ ಮಹಾದೇವನವರೇ, ಸ್ನೇಹಿತರೆ, ನಿನ್ನೆ ಅಷ್ಟೇ ನಂಜನಗೂಡಿನ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೆಯಿತು. ನಮಗೆಲ್ಲ ಗೊತ್ತಿದೆ, ಒಂದು ವಾರ ಹಿಂದೆ, ಬಹುಶಃ ಇದೇ ಸಂದರ್ಭದಲ್ಲಿ ಒಂದು ಒಂದು ವಾರ ಹಿಂದೆ ನಾನು ಜಿಲ್ಲಾಧ್ಯಕ್ಷರ ಜೊತೆ ಮಾತಾಡಿ ತುರ್ತಾಗಿ ಒಂದು ಮೀಟಿಂಗ್ ಕರ್ದ್ಬಿಡೋಣ. ಯಾಕೆ ಅಂತಂದ್ರೆ ಮೂರನೇ ತಾರೀಕು ಮೈಸೂರು ಡಿ ನಮ್ಮ ಡಿ ಸಿ ಅವರು ಡೇಟ್ ಅನೌನ್ಸ್ ಮಾಡಿದ್ರು. ಮೂರನೇ ತಾರೀಕು ಡೇಟ್ ನಿಗದಿ ಆದ್ಮೇಲೆ ಎಲ್ಲ ಸದಸ್ಯರನ್ನು ಕರೆದಿದ್ವಿ ನಾವು. ಅವತ್ತು ಮೀಟಿಂಗ್ ಎಲ್ಲ ಕರೆದಿ ಒಂದು ಪೂರ್ವಭಾವಿ ಒಂಥರ ಸಭೆ ಮಾಡಿ ಎಲ್ಲ ಹದಿನೈದು ಜನ ಸದಸ್ಯರು ಕೂಡ ಇಲ್ಲಿದ್ರು ಮೀಟಿಂಗಲ್ಲಿ. ನಾವು ಆ ಮೀಟಿಂಗಲ್ಲಿ ಎಲ್ಲರಿಗೂ ಕೂಡ ಹೇಳಿದ್ವಿ, ನಿಮ್ಮ ಅಭಿಪ್ರಾಯ ಎಲ್ಲ ತಗೊಂಡು ನಾವು, ಯಾಕಂದ್ರೆ ಯಾವುದೇ ತರ ಪಕ್ಷದ ಅಭ್ಯರ್ಥಿ ಯಾರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಆಕಾಂಕ್ಷಿ ಇದ್ದಾರೆ ಅವ್ರ ಹೆಸರನ್ನೇ ಘೋಷಣೆ ಮಾಡದೆ ನಾವೆಲ್ಲ ನಿಮ್ಮ ಅಭಿಪ್ರಾಯ ತಗೊಂಡು ನಾವು ಇನ್ನೊಂದು ದಿನಾಂಕನ ನಾವು ನಿಗದಿಪಡಿಸ್ತೀವಿ, ಅವತ್ತೆಲ್ಲ ಮೀಟಿಂಗ್ ಬರಬೇಕು ಅಂತ ಹೇಳಿ ಅವತ್ತು ನಾವು ಎಲ್ಲರಿಗೂ ಕೂಡ ತಾಕೀತ್ ಮಾಡಿದ್ವಿ ವಿಚಾರನ. ಎರಡ್ ಮೂರು ದಿನ ಆಮೇಲೆ ಮೀಟಿಂಗ್ ಕೂಡ ಕರೆದಿದ್ವಿ ನಾವು.
ಆ ಮೀಟಿಂಗಲ್ಲಿ ಸುಮಾರು ಹನ್ನೊಂದು ಜನ ಸದಸ್ಯರು ಬಂದಿದ್ರು, ನಾಲ್ಕು ಜನ ಗೈರಾಗಿದ್ರು. ಒಬ್ರೊಬ್ರು ಒಂದೊಂದು ಕಾರಣಗಳು ಕೊಡೋಕೆ ಶುರು ಮಾಡಿದ್ರು. ಇಲ್ಲಿ ಗಿರೀಶು, ಮತ್ತೆ ನಮ್ಮ ಗಾಯತ್ರಿ ಮಹೇಶು, ಆಮೇಲೆ ನಮ್ಮ ವಿಜಯಲಕ್ಷ್ಮಿ, ಮತ್ತೆ ಇನ್ನೊಬ್ರು ಮೀನಾಕ್ಷಿ, ಒಬ್ರೊಬ್ರು ಒಂದೊಂದು ಕಾರಣ ಕೊಟ್ಟರು.
ಮೀನಾಕ್ಷಿ.
ನಾವು ಅಟ್ಲೀಸ್ಟ್ ಯಾಕಂದ್ರೆ ನಮ್ಮ ಜೊತೆ ನ ಐದು ವರ್ಷ ಇದ್ದಂಥವ್ರು, ನಮ್ಮ ಜೊತೆ ಹಿಂದೆನೂ ಕೂಡ ಕೆಲಸ ಮಾಡಿದಂಥವ್ರು, ಅವ್ರ ಮೇಲೆ ನಂಬಿಕೆ ಇತ್ತು. ಆಯಿತು ಸರಿ, ನೀವು ನಾವೆಲ್ಲ ಇವತ್ತು ಎಲ್ಲ ಕರೆದಿರೋಂಥದ್ದು ಸಭೆಯಲ್ಲೆಲ್ಲ ವಿಪ್ ಜಾರಿ ಮಾಡ್ತಾ ಇದ್ದೀವಿ, ಆದರೆ ಕ್ಯಾಂಡಿಡೇಟ್ ಬಗ್ಗೆ ಎಲ್ಲ ನಿಮ್ಮ ಅಭಿಪ್ರಾಯನ ಇವತ್ತೇ ತಗೊಂಡು ಅದ್ರ ಮೇಲೆ ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಕರೆಸಿ ಅವ್ರ ಅಭಿಪ್ರಾಯನ ತೊಗೊಂಡ್ವಿ. ನಾವು ಅಭಿಪ್ರಾಯನ ಎಲ್ಲರ ಹತ್ರನೂ ಬರೆಸ್ಕೊಂಡ್ವಿ. ನಾವು ಒಬ್ರೊಬ್ರಾಗಿ ಇಂಡಿವಿಜುವಲ್ ಆಗಿ ಕರೆಸ್ಬಿಟ್ಟು ತೊಗೊಂಡ್ವಿ. ನಾವು ಬಹುತೇಕ ಎಲ್ಲರ ಅಭಿಪ್ರಾಯ ಅವತ್ತು ನಮ್ಮ ಪೌರ ಕಾರ್ಮಿಕರಲ್ಲಿ ಒಬ್ಬ ಸದಸ್ಯನಾದಂಥ ದೇವು ಮೇಲೆ ಹೆಚ್ಚು ಸದಸ್ಯರು ಒಲವು ತೋರಿಸಿ ಅವ್ರನ್ನೇ ಮಾಡ್ಕೊಡ್ಬೇಕು ಅಂತ ಒಂದು ನಿರ್ಧಾರ ಹೇಳಿದ್ರು. ಅದಾದ್ಮೇಲೆ ಮಹೇಶ್ ಶೆಟ್ಟಿ ಕಾಣೆ ಬಂದರು. ಆಮೇಲೆ ಕೊನೆಗೆ ಆ, ನಮ್ಮ ಕುಮಾರನವರ ಮನೆಯವರು
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿಯವರು ಅವ್ರ ಹೆಸರು ಬರ್ತದೆ. ಸರಿ, ನಾವೆಲ್ಲ ಜೆ ಡಿ ಎಸ್ ಪಕ್ಷದ ಜೊತೆ ನಾವೇನು ಹೊಂದಾಣಿಕೆ ಮಾಡ್ಕೊಂಡಿದ್ದು ಅವ್ರ ಜೊತೆ ಒಂದು ಮಾತು ಹೇಳ್ಬಿಟ್ಟು ಅವ್ರಿಗೆ ಸ್ಥಾಯಿ ಸಮಿತಿದು ಉಪಾಧ್ಯಕ್ಷ ಕೊಡಬೇಕು ಅಂತ ಹೇಳಿ ನಾನೇ ಎರಡು ಮೂರು ಸತಿ ಮಾತುಕತೆಗೆಲ್ಲ ಕರೆದೆ. ಆವಾಗ ಸ್ಥಾಯಿ ಸಮಿತಿಗೆ ಯಾಕಂದ್ರೆ ಮೂರು ಜನ ಸದಸ್ಯರು ಒಂದಂತ ಜೆ ಡಿ ಎಸ್ ಪಕ್ಷದವರು ಅಲ್ಲಿ ರೇನಾ ಬಾನು ಅವ್ರಿಗೆ ನಾವು ಉಪಾಧ್ಯಕ್ಷರು ಕೊಡಬೇಕು ಅಂತೇಳಿ ಅದಕ್ಕೂ ಕೂಡ ಒಪ್ಕೊಂಡ್ವಿ ನಾವು. ಇನ್ನು ಎರಡು ಮೂರು ದಿನದಲ್ಲಿ ಅವತ್ತೆಲ್ಲ ಕರೆದಂಥ ಸಂದರ್ಭದಲ್ಲಿ ನಾವು ಮತ್ತೆ ಅವ್ರ ಫೋನ್ ಬಂದಾಗ ಫೋನಲ್ಲಿ ಎಲ್ಲರ ಜೊತೆ ಸಂಪರ್ಕ ಇತ್ತಲ್ಲೇ ಅವ್ರು. ಆದರೆ ಫೋನಲ್ಲಿ ಸಂಪರ್ಕ ಇರ್ಬೇಕಾದ್ರೆ ಎಲ್ಲಿದ್ದೀರಾ ಅಂತ ಅವರು ಸರಿಯಾದಂಥ ಒಂದು ಖಚಿತವಾದಂಥ ಮಾಹಿತಿ ಕೊಡಲಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲೇ ಒಬ್ರು ಸದಸ್ಯರು, ನಾವು ಅವ್ರ ಹೆಸರು ಹೇಳಕ್ ಹೋಗಲ್ಲ, ಅವ್ರು ನಮಗೆ ಮಾಹಿತಿ ಕೊಟ್ಟರು. ಈ ನಾಲ್ಕು ಜನವರು ಎಲ್ಲ ಕನಕಪುರ ರಿಸಾರ್ಟಲ್ಲಿ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಅದೇನೋ ರಿಸಾರ್ಟಲ್ಲಿ ಹೆಸರಿದೆ, ಕಲಿಪಲ್ಲಿ ಯಾವುದೋ ಒಂದು ರಿಸಾರ್ಟ್, ಆ ರಿಸಾರ್ಟಲ್ಲಿ ಇದ್ದಾರೆ ಅಂತ ಹೇಳಿದ್ರು. ನಾವು ಆಗ್ಲೂ ಕೂಡ ಅವ್ರ ಜೊತೆ ಯಾವುದೇ ಥರ ಇದಾಗಿ ಸಂಪರ್ಕ ಕಳ್ ಮಾಡ್ಕೊಂಡಿಲ್ಲ. ಅವ್ರ ಜೊತೆ ದಿನ ನಿರಂತರವಾಗಿ ಇಟ್ಕೊಂಡಿದ್ವಿ. ನಾವು ಹೇಳಿದ್ವಿ, ನೋಡಿ ಈ ಥರ ದುಡುಕ್ಬೇಡಿ, ನೀವು ಈ ಥರ ನಿರ್ಧಾರ ಮಾಡಬೇಡಿ. ಅದರಲ್ಲಿ ಒಬ್ಬರು ಸದಸ್ಯರು ಮುರುಗೇಶ್ ಅಂತ ಅವ್ರ ಧರ್ಮಪತ್ನಿ ಆದಂಥ ಗಾಯತ್ರಿ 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 ಅವರು ಅವ್ರಿಗೆ ಮಾಡ್ಕೊಡ್ಬೇಕು ಅಂತ ಅವ್ರು ಒತ್ತಾಯ ಮಾಡಿದ್ರು.
Gayatri.
ಅಲ್ಲಿ ಗಾಯತ್ರಿ ಅವ್ರ ಮೇಲೆ ಕೊಲೆ ಪ್ರಕರಣ ನಡೀತಾ ಇದೆ,
Three not two.
Three not two ಅಲ್ಲ, ಕೊಲೆ ಪ್ರಕರಣ ನಡೀತಾ ಇದೆ.
Three not two.
ಈ ಕೊಲೆ ಪ್ರಕರಣ ನಡಿಬೇಕಾದ ಸಂದರ್ಭದಲ್ಲಿ ಆ ಬೇಲಲ್ಲಿ ಅವರು ಆಚೆ ಕಡೆ ಬಂದಿರೋದ್ರಿಂದ ನನಗೆ ವೈಯಕ್ತಿಕವಾಗಿ ನನ್ಗೆ ಅನ್ನಿಸ್ತು, ಆ ಥರ ನಾವೇನಾರೋ ದುಡುಕಿ ನಿರ್ಧಾರ ತಗೊಂಡ್ರೆ ಪಕ್ಷಕ್ಕೂ ಒಂದು ಒಳ್ಳೆಯ ಹೆಸರು ಇರಲ್ಲ, ಆಮೇಲೆ ನಮಗೂ ಕೂಡ ಯಾಕಂದರೆ ಆ ರೀತಿಯಲ್ಲಿ ನಾವು ಕೂಡ ನಡ್ಕೊಂಡು ಬಂದಿಲ್ಲ ಅಲ್ಲಿ. ಸೊ ಹಾಗಾಗಿ ಬೇಡ ಅಂತ ನಾನು ಅವ್ರಿಗೆ ಹೇಳಿ, ಬೇಕಾದ್ರೆ ನಿಮ್ಮ ಸಮುದಾಯದ ದೇವು ಅಂತಿದ್ದಾನೆ, ಅವರು ಒಬ್ಬ ಪೌರಕಾರ್ಮಿಕನೇ, ಅವ್ನಿಗೆ ಮಾಡ್ಕೊಟ್ಬಿಡೋಣಪ್ಪ ಅಂತ ಹೇಳಿದ್ರೆ ಅವ್ರು ನನ್ನ ಮಾತು ಕೇಳಲಿಲ್ಲ.
ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಮುರ್ಗೆ ಕುಮಾರನ ಹೆಂಡತಿ ವಿಜಯಲಕ್ಷ್ಮಿ, ಆ ಅಮ್ಮನಿಗೂ ಪಾಪ ಅವ್ರಿಗೂ ಫೋನ್ ಮಾಡಿ ನಾನು ಹೇಳಿದೆ, ಒಂದು ಕೆಲಸ ಮಾಡಿ ಆರಾರು ತಿಂಗಳು ತಗೊಳ್ಳಿ ನೀವು, ಆರು ತಿಂಗಳು ದೇವು ನಡ್ಸ್ಕೊಂತಾನೆ ಅಧ್ಯಕ್ಷರಾಗಿ, ಇನ್ನು ಆರು ತಿಂಗಳ ಆಮೇಲೆ ನೀವೇ ಅಧ್ಯಕ್ಷರಾಗಿದ್ದು ಬನ್ನಿ ಅಂತಲೂ ಕೂಡ ನಾನು ಇದು ಹೇಳಿದೆ.
ವಿಜಯಲಕ್ಷ್ಮಿ.
ಅವು ಅದಕ್ಕೂ ಕೂಡ ಅವರು ಒಪ್ಪಲಿಲ್ಲ. ಕೊನೆಗೆ ಎಲ್ಲರ ನಮ್ಮ ಸದಸ್ಯರ ಎಲ್ಲರ ಒತ್ತಡ ತಂದು ಆಯಿತು ನಾವು ಹೆಂಗಾರ ಮಾಡಿ ಅಧಿಕಾರ ಹಿಡಿಯೋಣ, ನಾವು ಯಾಕೆ ಬಿಟ್ಕೊಡ್ಬೇಕು ಅಂತೇಳಿ ಕೊನೆಗೆ ನಾನೇ ಒಪ್ಕೊಂಡು ನಾನೇ ಕುಮಾರನ ಹತ್ರ ಕೊನೆಯದಾಗಿ ನಾನೇ ಮಾತಾಡಿದ್ದು, ಆಯ್ತಪ್ಪ ನೀನೇ ಅಧ್ಯಕ್ಷ ಸ್ಥಾನ ತಗೊಂಡು ಸಂತೋಷ, ವಾಪಸ್ ಬಂದ್ಬಿಡಪ್ಪ, ನೀವು ಈಗ ಎಲ್ಲ ಜೊತೆ ಸೇರಿ ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ, ನಮ್ಮ ನಿಮಗೆ ಕೊಡಬೇಕು ಅಂತ ಎಲ್ಲ ಇದಾಗಿದೆ, ಬಂದ್ಬಿಡು ಅಂತ ಹೇಳಿದ್ರು. ಆದರೆ ಅದಾದಮೇಲೆ ಅವ್ನು ಮೂರು ದಿನ ನಮಗೆ ಸಂಪರ್ಕದಲ್ಲಿ ಇರಲಿಲ್ಲ, ಫೋನಲ್ಲೂ ಸಿಗ್ತಾ ಇರಲಿಲ್ಲ. ಅವ್ರ ಮನೆ ಕಡೆಯಿಂದನೂ ಫೋನ್ ಮಾಡಿಸ್ರಿ, ಎಲ್ಲ ಕಡೆಯಿಂದನೂ ನಾವು ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ, ಅದು ಕೂಡ ಆಗಲಿಲ್ಲ ಅಲ್ಲಿ. ಅದೇ ನಿನ್ನೆ ಆಗಿರೋಂಥ ಬೆಳವಣಿಗೆ ನನಗೆ ಭಾಳ ಆಶ್ಚರ್ಯ ಆಗೋಯ್ತು. ಒಂದು ಜೆ ಡಿ ಎಸ್ ಅಲ್ಲಿ ಮೂರು ಜನ ಎಲ್ಲರೂ ಅವತ್ತು ನಮ್ಮ ಜೊತೆ ಕೂತ್ಕೊಂಡು ಮಾತುಕತೆ ಮಾಡಿ, ಅವತ್ತು ಶುಕ್ರವಾರ ರೇನಾ ಬಾನು, ಖಾಲಿದ್ದು ಮತ್ತು ನಮ್ಮ ಸಣ್ಣಕ್ಕಿ ಬಾಬು ಮೂರು ಜನನೂ ಕೂಡ ಬಂದು ಆಯಿತು ಕಷ್ಟನೋ ಸುಖನೋ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ನಾವು. ಆಮೇಲೆ ಕುಮಾರಸ್ವಾಮಿ ಅವರು ಸ್ವತಃ ಖಾಲಿದ್ದವ್ರಿಗೂ ಫೋನ್ ಮಾಡಿದ್ರು, ರೇನಾ ಬಾನು ಅವ್ರಿಗೂ ಕೂಡ ಫೋನ್ ಮಾಡಿ ಮಾತಾಡಿದ್ರಲ್ಲಿ. ಅಲ್ಲಿ ಸ್ಥಳೀಯರು ಮಾಜಿ ಶಾಸಕರು ಏನು ಹೇಳ್ತಾರೆ ಅವ್ರ ಮಾತು ಕೇಳಿ ನಮಗೆ ಇವತ್ತು ಉತ್ತಮವಾದಂಥ ವಾತಾವರಣ ಇದೆ, ಯಾವುದೇ ಥರ ಬಿಟ್ಕೊಡೋದು ಬೇಡ ಅಂತ ಹೇಳಿದ್ರು. ಸರಿ ಅಂತ ಅದಕ್ಕೆಲ್ಲ ಒಪ್ಪಿ ಮೂರು ಜನ ಏನು ಒಂದಂಥ ಜೆ ಡಿ ಎಸ್ ಪಕ್ಷದವರು ನಿನ್ನೆ ಅದರಲ್ಲಿ ರೇನಾ ಬಾನು ನಾವು ಉಪಾಧ್ಯಕ್ಷ ಸ್ಥಾನ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಅವ್ರು ಕಾಂಗ್ರೆಸ್ ಪಕ್ಷದವರು ಕೈ ಜೋಡಿಸ್ಕೊಂಡ್ರು. ಆಮೇಲೆ ಈ ಕಡೆ ಖಾಲಿದ್ದು ಅವ್ನು ನಮ್ಗೇನು ಮಾತು ಕೊಟ್ಟಿದ್ದ, ಅವನು ಒಂದು ಬಹುಶಃ ನಾಲ್ಕನೇ ಬಾರಿ ತಟಸ್ಥವಾಗಿ ನಿಂತ್ಕೊಬಿಟ್ಟು ಜೆ ಡಿ ಎಸ್ ಅವರು.
ಜೆ ಡಿ ಎಸ್ ಅವರ ಸರ್ ಅವರು.
ಯಾವುದಕ್ಕೆ ಇದಕ್ಕೆಲ್ಲ ಯಾವ ಆಮಿಷಕ್ಕೆ ಒಳಗಾದ್ರೂ ನನ್ಗೆ ಗೊತ್ತಾಗ್ತಿಲ್ಲ. ಇದು ಇತ್ತೀಚೆಗೆ ನೀವೆಲ್ಲ ನೋಡ್ತಾ ಇದ್ದೀರ ಮಾಧ್ಯಮದವರೆಲ್ಲ, ಒಂದೂವರೆ ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಒಳ್ಳೆ ಸಂಪನ್ಮೂಲನ ಕೊಡು ಕಳಿಸ್ತಾ ಇದ್ದಾರೆ ಅವರು. ಎಲ್ಲೆಲ್ಲಿ ಬೇಕು ದುಡ್ಡನ್ನೆಲ್ಲ ವರ್ಗಾವಣೆ ಮಾಡ್ತಾ ಕೂತ್ಕೊಂಡಿದ್ದಾರೆ. ಎಸ್ ಸಿ ಎಸ್ ಟಿದು ಹಣ ಬಂತಲ್ಲೇ ಬಳ್ಳಾರಿ ಚುನಾವಣೆಗೆ ಅಲ್ಲಿ ಬಳಸ್ಕೊಂಡ್ರು, ಇವತ್ತು ನಮ್ಮ ನಗರಸಭೆ ಚುನಾವಣೆಗೂ ಬಳಸ್ಕೊಂಡಿದ್ದಾರೆ ಅಂತಂದ್ರೆ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ಇವ್ರಿಗೆ ಅಧಿಕಾರ ಚುಕ್ಕಾಣಿ ಹಿಡೀಲೇಬೇಕು ಅಂತ ಒಂದು ಹಠದಲ್ಲಿ ಇವತ್ತು ಒಂದು ವಾಮ ಮಾರ್ಗ ಬಳಸ್ಕೊಂಡು ಈ ಥರ ಮಾಡಿರೋಂಥದ್ದು ಖಂಡನೀಯ ಅದು. ಆಮೇಲೆ ಸ್ಥಾನಕ್ಕೆ ಇವತ್ತು ಯಾರು ಬಂದಿದ್ದಾರಲ್ಲಿ, ಇವಾಗ ನಮ್ಮ ಸಮುದಾಯದವರೇ ಅಲ್ಲಿ ಯಾರ ಬೇರೆಯವರಾಗಿದ್ರು ನಾನು ಆಕ್ಷೇಪಣೆ ವ್ಯಕ್ತಪಡಿಸ್ತಾ ಇರಲಿಲ್ಲ. ಒಬ್ಬ ರೌಡಿ ಶೀಟರ್ ತೊಂಬತ್ತೊಂಬತ್ತಾರರಲ್ಲಿ ಉಂಟು ಕೊಲೆ ಪ್ರಕರಣದಲ್ಲಿ ಹಾಲಿ ಸದಸ್ಯರಾದಂಥ ನಂಜುಂಡಯ್ಯನ ಮೇಲೆ ಕೊಲೆ ಪ್ರಕರಣದಲ್ಲಿ ಅವ್ರು ಅರೆಸ್ಟ್ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವ್ರ ಮೇಲೆ ತ್ರೀ not seven case ಆಯ್ತು. ಅವತ್ತು ಎ ಸಿ ಅವ್ರನ್ನ ತಡಿಪಾರು ಮಾಡಿದ್ರು, ಚುನಾವಣೆಗೆ ಇದು ಮಾಡಬಾರ್ದು ಅಂತೇಳಿ.
ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನ ಹಲವಾರು ಪರಿಶಿಷ್ಟ ಜಾತಿಯ ಸದಸ್ಯರು ಕೂಡ ಇದ್ರಲ್ಲಿ. ಅಲ್ಲೊಬ್ಬ ಯಾರೋ ಮಹೇಶ್ ಅಂತ ಅಡ್ವೊಕೇಟ್, ಒಳ್ಳೆ ಹೆಸರಿತ್ತು ಮಹೇಶ್ ಅವರು. ಈಗ ಅವ್ರು ಬಿಟ್ಬಿಟ್ಟು ಇವ್ರು ತಂದಿಲ್ಲಿ ಕೂರ್ಸಿರೋಂಥದ್ದು ಎಷ್ಟರ ಮಟ್ಟಿಗೆ ಸರಿ ಇದೆ ಅಂತಕ್ಕಂಥದ್ದು. ಆಮೇಲೆ ಸ್ಥಳೀಯ ಶಾಸಕರು ಕೂಡ ಒಂದು ವರ್ಷ ಹಿಂದೆ ಗೆದ್ದಂಥ ಸಂದರ್ಭದಲ್ಲಿ ಒಂದು ವಿಚಾರ ಹೇಳಿದ್ರು, corruption free Nanjangud, corruption free ಈ ಪದನೇ ಬಳಸಿದವರು. ಭ್ರಷ್ಟಾಚಾರ ಮುಕ್ತವಾಗಿ ಆಡಳಿತ ಕೊಡ್ತೀನಿ ಅಂತ ಹೇಳಿದಂಥ ನಂಜನಗೂಡಿನ ಶಾಸಕರು ಇವತ್ತು ನೀವು ಯಾರು ಅವ್ರನ್ನ ಸ್ಥಾನಕ್ಕೆ ಕರ್ಕೊಂಬಂದು ಕರ್ಕೊಂಬಂದು ಕೂರಿಸಿದ್ದೀರಾ, ನಿಮ್ಮ ಅನುಭವ ಮತ್ತೆ ನಿಮ್ಮಲ್ಲಿ ಇರ್ತಕ್ಕಂಥ ಕ್ಷೇತ್ರದ ಕಾಳಜಿನ ಎತ್ತು ತೋರಿಸ್ತಾ ಇದೆ. ಎಷ್ಟರ ಮಟ್ಟಿಗೆ ನೀವು ನಡ್ಕೊಳ್ತಾ ಇದ್ದೀರಾ ಒಂದೂವರೆ ವರ್ಷದಲ್ಲಿ ಜನ ಕೂಡ ನೋಡಿದ್ದಾರೆ. ಅಲ್ಲಿ ಅಭಿವೃದ್ಧಿ ವಿಚಾರದಲ್ಲಂತೂ ಯಾವುದೇ ತರ ಏನು ಕೂಡ ತರಕಾಗ್ತಿಲ್ಲ ನಂಜನಗೂಡಲ್ಲಿ, ಅನುದಾನ ಅಂತೂ ಏನೂ ಇಲ್ಲ ಅಲ್ಲಿ. ಇನ್ನ ಇರೋ ಒಂದು ವರ್ಷ ಎರಡು ತಿಂಗಳು ಇದ್ರಲ್ಲೂ ಕೂಡ ಅಧಿಕಾರ ಯಾಕೆ ತಗೊಬೇಕು ಅಂತ ಹೇಳ್ತಿದ್ದಾರೆ ಅಂತಂದ್ರೆ, ನನ್ನ ಪ್ರಕಾರ ಇತ್ತೀಚೆಗೆ ಇವತ್ತು ರಾಜ್ಯ ಸರ್ಕಾರದ ಮೇಲೆ ಏನ್ ಮೂಡ ಹಗರಣ ಆಗ್ತಾ ಇದೆ, ಒಂದು ಮೇಲೆ ಒಂದೊಂದು ಭ್ರಷ್ಟಾಚಾರ ಆರೋಪಗಳು ಏನ್ ಬರ್ತಾ ಇದೆ, ಇದಕ್ಕೆಲ್ಲರೂ ಜನರ ಒಂದು ಯೋಚನೆ ಮಾಡ್ತಿರೋಂಥದ್ದು ಒಂದು ದಿಕ್ಕನ್ನ ಬದಲಾಯಿಸಕ್ಕೆ ಇವತ್ತು ಈ ತರ ಒಂದು ವಾಮ ಮಾರ್ಗ ಬಳಸ್ಕೊಂತ ಇದ್ದಾರೆ. ನಿನ್ನೆ ನಂಜನಗೂಡಾಗಿತ್ತು, ಇವತ್ತು ಗುಂಡ್ಲುಪೇಟೆ ಆಗಿದೆ. ನಿನ್ನೆ ನನ್ನ ಶಾಸಕ ಮಿತ್ರರಾದಂಥ ನಿರಂಜನ್ ಅವರು ಕೂಡ ನಾನು ಮಾತಾಡಿದೆ, ಅವರು ಕೂಡ ಬಹಳ ಇದು ಮಾಡ್ಕೊಂಡು ಬೇಸರ ಪಟ್ಟು ವ್ಯಕ್ತಪಡಿಸ್ಕೊಂಡು, ಹದಿಮೂರು ಜನ ನಮ್ಮ ಜೊತೆ ಇದ್ದಂಥವ್ರು ನಾಲ್ಕು ಜನ ಅವ್ರಿಗೆ ಏಕಾಏಕಿ ರಾತ್ರೋರಾತ್ರಿ ಕರ್ಕೊಂಡಂಥದ್ದು ಏನಿತ್ತು. ಇವತ್ತು ಈ ಥರ ಒಂದು ವಾಮ ಮಾರ್ಗ ಕಾಂಗ್ರೆಸ್ ಪಕ್ಷ ಅನುಸರಿಸಿರೋದು ಬಹುಶಃ ಅವ್ರ ಇತಿಹಾಸದಲ್ಲಿ ಆ ಥರ ನಡ್ಕೊಂಡ್ ಬಂದಿದ್ದಾರೆ ಅವರು. ಸ್ವಾತಂತ್ರ್ಯ ನಂತರ ಅಲ್ಲಷ್ಟು ವರ್ಷ ಅವ್ರ ಅಧಿಕಾರದಲ್ಲಿ ಇದ್ಕೊಂಡು ರಾತ್ರೋರಾತ್ರಿ ಮುಖ್ಯಮಂತ್ರಿಗಳು ಬದಲಾವಣೆ ಆಗಿರೋದು ನೋಡಿದ್ದೀವಿ. ಈ ಥರ ಎಲ್ಲ ಅವ್ರ ಒಂಥರ ಅದು ಹುಟ್ಗುಣ ಅಂತ ಹೇಳ್ತಾರಲ್ಲ, ಅದೇ ಥರ ಬಂದ್ಬಿಟ್ಟಿದೆ ಅಲ್ಲಿ. ಇವತ್ತು ನಂಜನಗೂಡು ಆಗಿರೋಂಥದ್ದು ನಿಜವಾಗ್ಲೂ ಅದು ಬಹಳ ಆಘಾತ ತಂದಿರೋಂಥ ವಿಚಾರ. ನಾವು ಮತ್ತಿನ್ನ ಯಾವ ಅಳತೆ ಮತ್ತು ಯಾವ ಗುಣಗಳಲ್ಲಿ ನಾವು ನಾಳೆ ಪಕ್ಷದಲ್ಲಿರ್ತಕ್ಕಂಥ ದುಡಿತಿರೋಂಥ ಕಾರ್ಯಕರ್ತರಿಗೆ ನಾವು ಮುಂದಿನ ದಿನದಲ್ಲಿ ಅವಕಾಶ ಮಾಡಿಕೊಡ್ಬೇಕಲ್ಲ, ಪಕ್ಷದ ನಿಷ್ಠೆ ಇರಬೇಕಲ್ಲಪ್ಪ ಅಲ್ಲಿ. ಈಗ ನಮ್ಮ ಜೊತೆ ಇದ್ಕೊಂಡು ಇನ್ನು ಆಗಲ್ಲ ಅಂತಂದ್ರೆ ನಮ್ಮನ್ನೇ ಸೋಲ್ಸೋದಲ್ಲಿ ಹೋಗಿ ಮತ್ತೆ ಪಕ್ಷದ ಜೊತೆಲೇ ಇರೋದು, ಯಾವ ಥರ ಮೆಸೇಜ್ ಕಳ್ಸಂಗೆ ಆಗ್ತಿದೆ ನಾವೀಗ? ಸರಿ, ಇದು ಮಾಡಾದ್ಮೇಲೆ ಏನು ಮೆಸೇಜ್ ಕಳ್ಸಂಗೆ ಆಯ್ತು ಈಗ ಅಲ್ಲಿ? ಹಂಗಂದ್ರೆ ಹೆಂಗಾರೋ ಮಾಡಿ ವಾಮ ಮಾರ್ಗನಾರೋ ಮಾಡ್ಕೊಂಡು ಹೆಂಗಾರೋ ಮಾಡಿ ಅಧಿಕಾರಿಗೆ ಇಳಿಬೇಕು ಅಂತ ಕಾಂಗ್ರೆಸ್ ಪಕ್ಷ ಬಂದಿರೋದಂಥದ್ದು ನಿಜವಾಗ್ಲೂ ಅದನ್ನ ಖಂಡಿಸ್ತೀವಿ ನಾವು. ಈ ವಿಚಾರದಲ್ಲಿ ಇವತ್ತೊಂದು ಏನು ಪತ್ರಿಕಾಗೋಷ್ಠಿ ನಾವು ನಡೆಸ್ತಾ ಇದ್ದೀವಿ, ನಾನು ಮಾಧ್ಯಮದವ್ರಿಗೂ ಮನವಿ ಮಾಡ್ಕೊತೀನಿ, ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೇಳಕ್ಕೆ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿದ್ದ ವರಿಷ್ಠರು ಕೇಳಿ, ಅವರು ಅವ್ರು ಮಾಡಿರೋದು ಸರಿನಾ ಇಲ್ವೋ ಅಂತಕ್ಕಂಥದ್ದು.
ಇವತ್ತು ನನ್ನ ನಂಜನಗೂಡದ ಭವಿಷ್ಯ ಜೊತೆ ಚೆಲ್ಲಾಟ ಆಡಿದ್ದಾರೆ. ಇವತ್ತು ಇವತ್ತುವರೆಗೂ ನಂಜನಗೂಡಲ್ಲಿ ಆಗ್ತಿರೋಂಥ ಕೆಲಸ ಕಾರ್ಯಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರು ಮತ್ತೆ ಬಸವರಾಜ ಬೊಮ್ಮಾಯಿ ಅವ್ರ ಕಾಲದಲ್ಲಿ ಏನು ಅನುದಾನ ತಗೊಬಂದಿನಿ ಅದೇ ಕೆಲಸ ಇವತ್ತು ಮುಂದೆ ಬರೀತಾ ಇದೆ. ಹೊಸ ಯೋಜನೆಗಳು ಒಂದೂವರೆ ವರ್ಷದಲ್ಲಿ ಸ್ಥಳೀಯ ಶಾಸಕರು ತರಕ್ಕಾಗ್ಲಿಲ್ಲ. ಕಾನೂನು ಸುವ್ಯವಸ್ಥೆ ಅಂತೂ ಹದಗೆಟ್ಟು ಹೋಗ್ಬಿಟ್ಟಿದೆ. ಇವತ್ತು ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನಾನೇನು ಕಳೆದ ಬಾರಿ ನಲವತ್ತೇಳು ಸಾವಿರದಿಂದ ಏನು ಸೋತಿದ್ದೆ, ಅದೇ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ನಂಜನಗೂಡು ಟೌನಲ್ಲಿ ಲೀಡ್ ಬಂದಿದೆ ನಮಗೆ ಅಂತಂದ್ರೆ ಅಲ್ಲಿ ಪ್ರಬುದ್ಧ ಮತದಾರರ ಭಾವನೆಗಳು ಮತ್ತೆ ಯೋಚನೆಗಳು ಯಾವ ಥರ ಇರಬೇಕು ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೊಬೇಕು.
ಸರ್, ನೀವು ಕ್ಲೈಮ್ ಮಾಡ್ತಾರೆ ಈಗ.
ಹೋಗಿದ್ದಾರೆ
ಸಸ್ಪೆಂಡ್ ಆಗ್ತಾರೆ, ಅದು ಅವ್ರು ಮುಗಿಸ್ಬಿಡ್ಲಿ, ನಾನು ಮಾತಾಡ್ತೀನಿ.
ಹ್ಮ್ ಹ್ಮ್
ಎರಡು. ಇವಾಗ ನಮಗೂ ಕೂಡ ಒಂಥರ ಇದು ಆಘಾತ ಆಗಿದೆ. ಈಗ ಜೆ ಡಿ ಎಸ್ ಪಕ್ಷದವ್ರು ಯಾಕಪ್ಪ ಇದು ಇದು ಮಾಡಿದ್ರು ಈ ತರ.
ಸರ್, ನೀವು.
ಹ್ಮ್
ಸೊ ಇವತ್ತು ಕೂಡ ಜೆ ಡಿ ಎಸ್ ಪಕ್ಷದಲ್ಲಿ ಒಬ್ರು ಸಣ್ಣಕ್ಕಿ ಬಾಬು ಅನ್ನೋರು ಇವತ್ತು ನಮ್ಮ ಜೊತೆ ಇದ್ದಾರೆ.
ಹ್ಮ್
ಅಲ್ಲಿ ಅಲ್ಲಿ ಹೋಗಿರೋರು ಯಾರು?
ಹ್ಮ್
ಇಬ್ರು ಮುಸ್ಲಿಂ ಸಮುದಾಯದವರು.
ಹ್ಮ್
ಏನ್ ಅಲ್ಪ ಸ್ವಲ್ಪ ಅವ್ರ ಮೇಲೆ ನಮ್ ನಂಬಿಕೆ ಇತ್ತು. ಅವ್ರು ಹೋಗಿರೋರು ಬೇಕಾದ್ರೆ ಕೇಳ್ಕೊ ಹೋಗಿ, ಅವ್ರ ವಾರ್ಡಲ್ಲಿ ನಾನು ಒಂದ್ ಒಂದ್ ರೂಪಾಯಿ ಕೆಲಸ ಹಾಕಿಲ್ಲ ಅಂದ್ರೆ ಹೇಳ್ಬಿಡಿ, ನಾನು ನಾಳೆನೇ ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತೀನಿ. ಅಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಸದಸ್ಯರು ಹೊಂದ್ಕೊಂಡು ಎಲ್ಲ ವಾರ್ಡಲ್ಲೂ ನಾನು ಕೆಲಸ ಹಾಕಿಸ್ಕೊಟ್ಟಿದ್ದೀನಿ. ಇವ್ರು ಆ ಥರ ಮಾ ನಿರ್ಧಾರ ತಗೊಂಡಿರೋದು ನಿಜವಾಗ್ಲೂ ನನಗೆ ಮುಂದಿನ ದಿನದಲ್ಲಿ ಬೇರೆ ಥರ ಯೋಚನೆ ಮಾಡ್ಬೇಕಾಗತ್ತೆ.
ಅಂದ್ರೆ ಆಮಿಷ ಅಂದ್ರೆ ಏನು ಸರ್? ಹಣ
ಮತ್ತೆ ಇನ್ನೇನಕ್ಕೆ ಹೋಗ್ತಾರಲ್ಲ, ಏನ್ ಅಧಿಕಾರದಲ್ಲಿ ಏನ್ ಕೊಡಂಗಿದ್ದಾರೆ ಅವ್ರು? ಒಂದೂವರೆ ವರ್ಷದಲ್ಲಿ ಒಂದೂವರೆ ವರ್ಷದಲ್ಲಿ ಅಧಿಕಾರದಲ್ಲಿ ಇವ್ರು ಬಂದ ಮೇಲೂ ಕೂಡ ಏನು ಕೆಲಸ ಆಗದೆ ಇರೋಂಥವ್ರು ಉಳಿಯೋದು ಒಂದ್ ವರ್ಷ ಎರಡು ತಿಂಗಳಲ್ಲಿ ಏನಂತ ಕೊಡ್ಬೋದು ಅಲ್ಲಿ?
ಶಾಸಕರ ಅಥವಾ ಎಲ್ಲ?
ಎಲ್ಲರೂ ಸೇರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಸಂಸದರು, ಶಾಸಕರು ಎಲ್ಲರೂ ಸೇರಿದ್ದಾರೆ. ಕೆಲವರು ನಮ್ಮ ಪಕ್ಷದ ಮುಖಂಡರು ಕೂಡ ಅಲ್ಲಿ ಸೇರ್ಕೊಂಡಿರ್ತಾರೆ, ನಾನು ಹೇಳಕ್ಕಾಗಲ್ಲ ಅದನ್ನ.
ಹ್ಮ್
ಕೆಲವರು ನಮ್ಮ ಒಂದು ನಾಯಕತ್ವದಲ್ಲಿ ಇರ್ತಕ್ಕಂಥದ್ದು ನೋಡಿ ಒತ್ತಡನ ಈ ತರ ಒತ್ತಡ ತಂದ್ಬಿಟ್ಟು ಬೇರೆ ಕಡೆಯಿಂದ ನಮ್ಮನ್ನ ತುಳಿಯಕ್ಕಂತ ಪ್ರಯತ್ನನೂ ಕೂಡ ಮಾಡ್ತಾರೆ ಅಲ್ಲಿ. ಸಹಜ ಅದು. ಈಗ ನಮ್ಮ ನಮ್ಮ ಪಕ್ಷದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವ್ರು ಬಂದ್ಮೇಲೆ ಅವ್ರಿಗೆ ಯಾವ ತರ ತುಳಿಯಕ್ಕಂತ ಒಳಗಾದ್ರಲ್ಲಿ ಅದು ಅವ್ರು ಅದಾದ್ರ ಇಲ್ಲ, ಅದರಿಂದ ಹೊರಗೆ ಬಂದ್ರಲ್ಲಿ ಇನ್ನ ಶಕ್ತಿ ಬಂತು ಅವ್ರಿಗೆ. ನಿನ್ನೆ ಆಗಿರೋ ಘಟನೆ ನನ್ಗೆ ಶಕ್ತಿ ತುಂಬಿದ್ರ ಹೊರತು ನನ್ಗೆ ಯಾವುದೇ ತರ ಆಗ್ಲಿ ಒಂದು ರೀತಿಯಲ್ಲಿ ನನಗೆ ಕುಗ್ಸಿಲ್ಲ.
ಸರ್.
ಇಲ್ಲ ನೋಡಿ, ಅಧಿಕಾರ ಎಲ್ಲಿರತ್ತೆ ಅಲ್ಲಿ ಸಹಜವಾಗಿ ಆ ಕಡೆ ಜನರು ಏನ್ ಅನ್ಕೊಂತಾರೆ, ಇನ್ನ ನಮ್ ಕೆಲಸ ಕಾರ್ಯಗಳು ಆಗ್ಬೋದು, ಮತ್ತೊಂದು ಆಗ್ಬೋದು ಅಂತ ಇರತ್ತೆ. ಆಮೇಲೆ ಆಮಿಷ ಒಡಿರಂಥದ್ದು ಇದು ಯಾವ್ಯಾವ ತರ ಆಮಿಷ ಒಡಿದಾರೆ ಗೊತ್ತಿಲ್ಲ. ಅಧಿಕಾರ ಕೊಟ್ಟಿರ್ಬೋದು, ಕೆಲವು ಬೇರೆ ಬೇರೆ ತರ ರೀತಿಯಲ್ಲಿ ಏನಾರು ಅನುಕೂಲ ಮಾಡ್ಕೊಟ್ಟಿರ್ಬೋದು, ಕೆಲವ್ರದ್ದು ಯಾವ್ದಾದ್ರು ಪೆಂಡಿಂಗ್ ಕೆಲ್ಸಗಳೆಲ್ಲ ನಿಂತಿರ್ಬೋದು ಅಲ್ಲಿ. ಅಂಥವುಗಳೆಲ್ಲ ಇವ್ರ ಕಡೆಯಿಂದ ಆಗ್ಬೇಕು ಅಂತಂದ್ರೆ ಆ ತರ ಒಂದು ವಾಮ ಮಾರ್ಗನ ಅವ್ರು ಬಳಸ್ಕೊಂತಾರೆ. ಅದ್ರಲ್ಲಿ ವಾಮ ಮಾರ್ಗನ ಬಳಸ್ಕೊಬೇಕಾಗಿತ್ತು ಅಂತಂದ್ರೆ ನನ್ನ ಅವಧಿಯಲ್ಲಿ ಹದಿನೈದು ಜನ ಬಿಜೆಪಿ ಶಾಸಕರು ಅವತ್ತು ಗೆದ್ದಿದ್ರು. ಅವತ್ತು ನಾನು ಮತ್ತೆ ಅವಾಗ ನಮ್ಮ ಮಾವರಾದಂಥ ದಿವಂಗತ ಶ್ರೀನಿವಾಸ್ ಪ್ರಸಾದ್ ಸೇರಿ ಹದಿನೇಳು ಆದ. ನಾನು ಬೇಕಾದ್ರೆ ನಾನು ಅವತ್ತು ಇಂಡಿಪೆಂಡೆಂಟ್ಗೂ ನಾನು ಅಪ್ರೋಚ್ ಮಾಡ್ಬೋದಾಗಿತ್ತಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಅಪ್ರೋಚ್ ಮಾಡ್ಬೋದು, ಯಾರೂ ಅಪ್ರೋಚ್ ಮಾಡಲಿಲ್ಲ. ಹದಿನೇಳು ಹದಿನೈದು ಜನದ ಮೇಲೆ ನಂಗೆ ನಂಬಿಕೆ ಇತ್ತು ಸಂಪೂರ್ಣವಾಗಿ, ಯಾವುದೇ ಕಾರಣಕ್ಕೂ ನಮ್ಮ ಪಕ್ಷಕ್ಕೆ ಆ ಕಡೆಯಿಂದ ಹೋಗೋರಲ್ಲ, ಏನೂ ಇಲ್ಲ. ಪ್ರಸಾದ್ ಸಾಹೇಬ್ರ ಮೇಲೂ ಕೂಡ ಅದೇ ಥರ ಭಯ ಇತ್ತಲ್ಲಿ ಮಾಡಿದ್ರು. ನಾವು ಯಾರನ್ನೂ ಕೂಡ ಅಪ್ರೋಚ್ ಮಾಡಲಿಲ್ಲ ಅವತ್ತು. ನಾವ್ಯಾಕೆ ವಾಮ ಮಾರ್ಗ ಬಳಸೋಣ ಅಲ್ಲಿ? ಆ ಥರ ಬಳಸ್ಕೊಳಕ್ ಹೋದ್ರೆ ಜನರು ಬೇರೆ ಥರ ನಮ್ ನೋಡಕ್ ಶುರು ಮಾಡ್ತಾರೆ ಅಲ್ಲಿ.
ಅಲ್ಲಿ ನಂಜನಗೂಡಲ್ಲ
ಕೊರತೆ ಇರ್ತಿದ್ರೆ ಒಂದ್ ಬುಲ್ಡೋಸ್ ಮಾಡ್ಕೊಂಡು ಆ ಕಡೆ ಹೋಗಿರೋರು ಇಲ್ಲಿ. ಈಗ ಹೋಗಿರೋರು ಯಾರು? ಇವಾಗ ಒಂದೇ ಸ್ಥಾನದಲ್ಲಿ ಐದ್ ಜನ ಆಕಾಂಕ್ಷಿಗಳು ಇದ್ರಲ್ಲಿ ಒಬ್ಬನ್ಗೆ ಕೊಟ್ರೆ ಈಗ ನಾಲ್ಕು ಜನ ಅಂತೂ ನಿಷ್ಠೂರ ಆಗ್ತಾರೆ. ಈಗ ಕೇಳ್ತಿರೋರು ನಾವು ಕೂರ್ಸಕ್ಕಾರ ನಮ್ ಮನ್ಸು ಬರತ್ತಾ? ಯಾರೋ ನಂಜನಗೂಡು ಮುಗಿಸ್ತೀನಿ ಆ ತರ ಇರ್ತಿದ್ರೆ ನಮ್ ನಾಯಕತ್ವದ ಕೊರತೆ ಅಂತ ಹೆಂಗ್ ಬರ್ತಲ್ಲಿ?
ಹಂಗಲ್ಲ ಸರ್, ನ ಬರೀ ನಂಜನ.
ಇವ್ರು ಸ್ವಾರ್ಥಕ್ಕೋಸ್ಕರ ಹೋಗಿರೋದೇ ಹೊರತು ನಮ್ ನಾಯಕತ್ವದ ಕೊರತೆ ಅಂತ ಆ ತರ ಇಲ್ಲ ಅಲ್ಲಿ. ಹಂಗಿದ್ರೆ ನಾನು ಇಮಿಡಿಯೇಟ್ ಆಗಿ ನಮ್ಮ ಎಲೆಕ್ಷನ್ ಆದ್ಮೇಲೆ ನಮ್ ನಂಜನಗೂಡಲ್ಲಿ ಬೈ ಎಲೆಕ್ಷನ್ ನಡೀತು ಒಂದು ವಾರ್ಡ್ದು, ಗೆಲ್ಕೊಂಬರ್ಲಿಲ್ವ ಅಲ್ಲಿ?
ನಿಮ್ಮ ನಾಯಕತ್ವದಲ್ಲಿ ಅವ್ರು ಗೆದ್ದಿರೋದು.
ನಮ್ ನಾಯಕತ್ವದ ಇದ್ರಲ್ಲೇನೆ ನಾವು ಎಂ ಪಿ ಚುನಾವಣೆ ನಾವು ಫೇಸ್ ಮಾಡ್ಲಿಲ್ವ ನಾವಲ್ಲಿ?
ಮೆಂಬರ್ಗಳು ಗೆದ್ದಿರೋದು.
ಎಂ ಕೆ ಸದಸ್ಯರು
ಮತ್ತೆ ಇದು ಬೇರೆ ಬೇರೆ ಕಡೆ ಆಗ್ತಿರೋಂಥದ್ದು.
ಸರ್ ಈಗ
ಇವ್ರು ಆಮಿಷ ಓಡ್ತಾ ಇದ್ದಾರೆ ಅಲ್ಲಿ, ಯಾವ ತರ ಯಾವ ರೂಪದಲ್ಲಿ ಕೊಡ್ತಾ ಇದ್ದಾರೆ ಅದು ಮುಂದಿನ ದಿನದಲ್ಲಿ ನೀವೇ ನೋಡ್ಬೋದು.
ಅಲ್ಲ ಕೆ ಪಿ
ನಾನು ಅದನ್ನ ನಾನು ತಳ್ಳಾಡ್ಸಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರ ಕೈ ಅವ್ರ ಕೈವಾಡನೂ ಕೂಡ ಇದೆ. ಇಲ್ಲ ಕನಕಪುರ ರಿಸಾರ್ಟ್ ಅಲ್ಲಿ ಅಲ್ಲಿ ಹೋಗಿ ನಮ್ಗೆ ಖಚಿತವಾದ ಮಾಹಿತಿ ಸಿಕ್ಕ ಮೇಲೆ ನಮ್ಮ ಸದಸ್ಯರಲ್ಲಿ ಹೋಗಿದ್ದಾರೆ ಅಲ್ಲಿ ಭೇಟಿ ಮಾಡಕ್ಕೆ, ಒಳಗಡೆ ಬಿಡ್ಲಿಲ್ಲ ಅಲ್ಲಿ ಅವ್ರು.
ಅಲ್ಲಿಗೆ ಹಾಂ.
ನಾವ್ ಯಾಕೆ ನ್ಯೂ ಸೆನ್ಸ್ ಮಾಡೋದು ಅದನ್ನ ಅಲ್ಲಿ?
ಕ್ಲಬ್ನವರು
ಅದಕ್ಕೆ ನಾವು ಸುಮ್ನೆ ಆಯ್ತಪ್ಪ ಅಂತ ಬಂದ್ಬಿಟ್ವಿ. ನಾವು ಬೇರೆ ಕಡೆಯಿಂದೆಲ್ಲ ಸಂಪರ್ಕ ಮಾಡಿದ್ವಿ. ಇವಾಗ ಅಲ್ಲಿ ಹೋಗಿರೋರು ಇರೋದ್ರಲ್ಲ ಹೋದ್ರಲ್ಲ ನಾಲ್ಕು ಜನಕ್ಕೆ, ನಾಲ್ಕು ಜನಕ್ಕೆ ಹೋದ್ರೆ ಅವ್ರು ಏನ್ ಅಧಿಕಾರಕ್ಕೆ ಅಂತ ಹೋದ್ ನಾವೇ ಕೊಡ್ತಿದ್ವಲ್ಲ, ಅವ್ರ ಅಧಿಕಾರನೂ ತಗೊಂಡ್ಲಿಲ್ಲ. ಅವರು ಪ್ರತಿನಿಧಿಸ್ತಿರೋಂಥ ಅವ್ರ ಸಮುದಾಯಕ್ಕೂ ಅವರು ಅನ್ಯಾಯ ಮಾಡಿದ್ದಾರೆ ಅಲ್ಲಿ. ಪರಿಶಿಷ್ಟ ಜಾತಿಯಲ್ಲಿ ನಮ್ಮ ಎಡಗೈ ಸಮುದಾಯದವ್ರಿಗೆ ಇನ್ನೊಬ್ಬ ಆಕಾಂಕ್ಷಿಯಲ್ಲಿ ಇದ್ದಿದ್ದು ಆ ಯಾರದು ಇಂಡಿಪೆಂಡೆಂಟ್ ಆಗಿದ್ರಲ್ಲ ಅಲ್ಲಿ ಮಂಗಳಮ್ಮ, ಅವರು ಅದೇ ವಾರ್ಡಲ್ಲಿರೋರು ಪಕ್ಕದಲ್ಲೇನೆ.
ಮಂಗಳಮ್ಮ ಅವ್ರಿಗೂ.
ಅವರು ಕೂಡ ಅಧ್ಯಕ್ಷರು ಕೊಡ್ತೀರಿ ಅಂತ ನಾವು ಹೇಳೋ ಒಪ್ಕೊಂಡ್ವಿ ನಾವು. ಯಾಕಂದ್ರೆ ನಮ್ಗೆ ಯಾವುದೇ ಕಾರಣಕ್ಕೂ ಅಧಿಕಾರ ಕಳ್ಕೊಳಕ್ಕೆ ಇಷ್ಟ ಇರ್ಲಿಲ್ಲ. ಇವಾಗ ಇದ್ರಿಂದ ಒಬ್ರು ಪೌರ ಕಾರ್ಮಿಕರಲ್ಲಿ ಅವರು ಅಧಿಕಾರ ಕಳ್ಕೊಂಡಂಗಾಯ್ತು, ಇವರು ಅಧಿಕಾರ ಕಳ್ಕೊಂಡಂಗಾಯ್ತು. ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ತರ ಆಗ್ಬಾರ್ದು. ಇದ್ರ ಬಗ್ಗೆ ನಾನು ಜಿಲ್ಲಾಧ್ಯಕ್ಷರ ಜೊತೆ ಮಾತಾಡಿ ಅವ್ರ ಮೇಲೆ ಕಠಿಣವಾದಂತ ಕ್ರಮ ಜರುಗಿಸ್ಬೇಕು ಅಂತ ಹೇಳಿದಾಗ ಒಂದು ತೀರ್ಮಾನಕ್ಕೆ ಅವ್ರು ನಿನ್ನೆ ಬಂದಿದ್ದಾರೆ. ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ.
ಶಾಸಕರು ನಗರಸಭಾ ವಿಚಾರವಾಗಿ ಪ್ರತಿಯೊಂದನ್ನು ವಿವರಿಸುವಾಗ ಮಾತಾಡಿದ್ರು.
ನಡಿ.
ಸದಸ್ಯರನ್ನ ಒಕ್ಕೊರಲಿಂದ ಪ್ರತಿಯೊಬ್ಬರನ್ನು ಕರೆಸಿ ಇಂಡಿವಿಜುವಲ್ ಆಗಿ ಈ ಐದ್ ಜನ ಆಕಾಂಕ್ಷಿಗಳಿದ್ರು, ಐದ್ ಜನ ಆಕಾಂಕ್ಷಿಗಳಲ್ಲಿ ಅವ್ರವ್ರ ಕೈಗೇನೆ ಲೆಟರ್ಗಳನ್ನ ಕೊಟ್ಟು ನಿಮ್ಗೆ ಯಾವ ಅಭ್ಯರ್ಥಿ ಆಗ್ಬೇಕು ಅಂತ ನಾನೇ ಇಂಡಿವಿಜುವಲ್, ಶಾಸಕರು ಇರ್ಲಿಲ್ಲ, ಯಾವ ಅಧ್ಯಕ್ಷರು ಇರ್ಲಿಲ್ಲ, ನಾವು ನಮ್ ಜಿಲ್ಲಾ ತಂಡದವ್ರು ಮಾತ್ರ ಕೂತಿ ಇದನ್ ಮಾಡಿದ್ದು.
ಯಾವುದು ಈಗ ನಡಿ.
ಆಗ ಅವರೇ ಕೂಡ ದೇವು ಅನ್ನೋ ಹೆಸರನ್ನ ಸ್ಪಷ್ಟವಾಗಿ ಕೊಟ್ಟಿದ್ರು. ವಿಜಯಲಕ್ಷ್ಮಿ ಅನ್ನೋರು ಮೊದಲು ನನ್ನ ಹೆಸರು ಅವ್ರ ಹೆಸರನ್ನೇ ಹಾಕೊಂಡಿದ್ರು. ಅದಾದ್ಮೇಲೆ ಎರಡನೇದು ಆಪ್ಷನ್ ಕೊಡಿ ನನಗೆ ಅಂದ್ಬಿಟ್ಟು ದೇವು ಹೆಸರನ್ನು ಹಾಕಿದ್ರು. ಹದಿನೈದು ಜನನು ಮೀಟಿಂಗ್ ಅಟೆಂಡ್ ಮಾಡಿದ್ದಾರೆ. ಹದಿನೈದು ಜನಕ್ಕೂ ವಿಪ್ಪುನ ಜಾರಿ ಮಾಡಿದೀವಿ. ಹದಿನೈದು ಜನದ್ದು ವೈಯಕ್ತಿಕ ಅಭಿಪ್ರಾಯಗಳನ್ನ ತಿಳಿಸಿದೀವಿ. ಪ್ರತಿಯೊಂದಕ್ಕೂ ಅಟೆಂಡ್ ಆಗ್ಬಿಟ್ಟು ಇನ್ನೇನೋ ಜೊತೆಲಿ ಟ್ರಿಪ್ ಹೋಗ್ಬೇಕು ಅನ್ನೋ ಟೈಮಲ್ಲಿ ಇವರು ನಾಲ್ಕು ಜನ ನಮ್ಮಿಂದ ದೂರ ಹೋಗ್ತಾರೆ. ಈ ಸಾರಿ ಇವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತೇಳಿ ಈ ನಾಲ್ಕು ಜನ ಏನಿದ್ದಾರೆ, ಗಿರೀಶ್ ಕುಮಾರ್ ಟಿ ಎನ್ ಒಂದನೇ ward, Vijay Lakshmi wife of Kumar ಇಪ್ಪತ್ತೇಳನೇ ward, Gayatri wife of Murugesh ಹನ್ನೆರಡನೇ ವಾರ್ಡು, ಮೀನಾಕ್ಷಿ ವೈಫ್ ಆಫ್ ನಾಗರಾಜು ಇಪ್ಪತ್ತೇಳನೇ ವಾರ್ಡು. ಈ ನಾಲ್ಕು ಜನ ಸದಸ್ಯರನ್ನ ನಮ್ಮ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡ್ತಾ ಇದೀವಿ. ಅದಲ್ಲದೆ ನಾಳಿದ್ದು ಈ ಸದಸ್ಯತ್ವ ರದ್ದಾಗಕ್ಕೆ ನಮ್ಮ ಏನೇನು ಕಾನೂನು ಕ್ರಮ ತಗೋಬೇಕು ಅದನ್ನ ಕೋರ್ಟಲ್ಲೂ ಕೂಡ ಸಬ್ಮಿಟ್ ಮಾಡ್ತಾ ಇದೀವಿ.
ಗಿರೀಶ್ ಕುಮಾರು, ವಿಜಯಲಕ್ಷ್ಮಿ ಇನ್ನಿಬ್ರು.
ಗಿರೀಶ್, ವಿಜಯಲಕ್ಷ್ಮಿ, ಗಾಯತ್ರಿ ಮುರುಗೇಶ್, ಮೀನಾಕ್ಷಿ ನಾಗರಾಜು ನಾಲ್ಕು ಜನಕ್ಕೂ ಕಾನೂನು ಕ್ರಮ ಜರುಗಿಸ್ಕೊಳ್ಳೇಬೇಕು. ಇದೊಂದು ಬುದ್ಧಿ ಕಲಿಸಿದ್ರೆ ಮೈಸೂರು ಜಿಲ್ಲೆಯಿಂದ ಮತ್ ಯಾವುದೇ ರೀತಿಯ ನಮ್ಮ ರಾಜ್ಯದಲ್ಲಿ ಈ ಒಂದು ಪಕ್ಷಾಂತರ ನಡೀಬಾರ್ದು.
ಮೀನಾಕ್ಷಿ
ಈ ತರ ಜೊತೆಯಲ್ಲಿ ಇದ್ಕೊಂಡು ಅಧಿಕಾರಗಳನ್ನ ಅನುಭವಿಸಿ ಮತ್ತೊಮ್ಮೆ ಮತ್ತೊಮ್ಮೆ ಯಾವುದೋ ಒಂದು ಆಮಿಷಕ್ಕೊಳಗಾಗಿ ಪಕ್ಷದ ಚಿಹ್ನೆಯಲ್ಲಿ ಗೆದ್ದು ಮತ್ತೆ ಪಕ್ಷಕ್ಕೆ ದ್ರೋಹ ಮಾಡೋ ಅಂತವ್ರನ್ನ ಯಾರು ಸಹಿಸಬಾರ್ದು ಅಂತ ಹೇಳಿ ಈ ಒಂದು ಕ್ರಮನ ನಾವು ಜಿಲ್ಲಾ ಕಮಿಟಿಯಿಂದ ತಗೊಂಡಿದ್ದೀವಿ. ಈಗ ಮುಂದಿನ ದಿನಗಳಲ್ಲಿ ನಡೆಯೋ ಚುನಾವಣೆಯಲ್ಲಾದ್ರೂ ಬೇರೆಯವರು ಎಚ್ಚೆತ್ಕೋಬೇಕು. ಹಿಂದೆ ಈ ತರ ನಡೆದಾಗ ಅವ್ರಿಗೆ ಬುದ್ಧಿ ಕಲಿಸಿದ್ರೆ ಹಿಂದೆ ಇಷ್ಟ ಆಗ್ತಿರ್ಲಿಲ್ಲ.
ಗಿರೀಶ್ ಕುಮಾರ್, ವಿಜಯಲಕ್ಷ್ಮಿ, ಗಾಯತ್ರಿ, ಮೀನಾಕ್ಷಿ. ಗಾಯತ್ರಿ.
ಹಿಂದಿನವರು ಬುದ್ಧಿ ಕಲಿಸದೆ ಹೋದಕ್ಕೆ ಇದು ಮುಂದೆ ಅದೇ ಮುಂದುವರ್ಕ ಬರ್ತಾ ಇದೆ. ಇದು ಈ ತರ ಆಗ್ಬಾರ್ದು ಅಂತೇಳಿ ಈ ನಾಲ್ಕು ಜನನ್ನ ತಕ್ಷಣದಿಂದ ಜಾರಿ ಬರುವ ರೀತಿ ಇವತ್ತಿಂದನೇ ಕೂಡ ಅವ್ರನ್ನ ಅಮಾನತು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟನೂ ಕೂಡ ನಾವು ಮಾಡ್ತೀವಿ. ಮಾತಾಡಿದ್ದಾರೆ, ನಾವು ಅವ್ರಿಗೆ ಸರಿಯಾದ ಕ್ರಮ ತಗೋತೀವಿ. ನಾವು ಕೂಡ ವಿಪ್ ಕೊಟ್ಟಿದ್ದೋ, ಆ ವಿಪ್ನ ಅವ್ರು ಉಲ್ಲಂಘಿಸಿದ್ದಾರೆ. ಹಂಗಾಗಿ ನಾವು ಅವ್ರಿಗೆ ಕ್ರಮ ತಗೋತೀವಿ ಅಂತ ಕೂಡ ಹೇಳಿದ್ವಿ.
ಯಾಕಂದ್ರೆ ಜೆ ಡಿ ಎಸ್ ಹೌದು.
ನಿಮಗೆ ಬರ್ತಾ ಇದ್ದಾರೆ, ಬೇರೆ ತಾಲೂಕುಗಳದ್ದು ಚುನಾವಣೆ ಇರೋದ್ರಿಂದ ಈಗ ಅವರು ಬರ್ತಾ ಇದ್ದಾರೆ, ಹೇಳಿದ್ದಾರೆ. ನಾವು ಕೂಡ ಅದನ್ನ ರಾಜ್ಯಕ್ಕೆ ಮುಟ್ಟಿಸಿದೀವಿ ಅಂತೆಲ್ಲ ಹೇಳಿದ್ದಾರೆ. ಪ್ರತಿಯೊಂದು ಕೂಡ ವಿಚಾರಣೆಯಲ್ಲಿ ಜೊತೆಲೆ ಜೆ ಡಿ ಎಸ್ ಅವರು ಜೊತೆಲೇ ಇದ್ರು. ಬಟ್ ಇಲ್ಲಿ ಬದಲಾದ ರಾಜಕೀಯ ನಮ್ಮವರೇ ನಾಲ್ಕು ಜನ ಓದೋದ್ರಿಂದ ಅವರು ಧೃತಿಗೆಟ್ಟಿದ್ದಾರೆ. ನಮ್ಮವ್ರು ನಾಲ್ಕು ಜನ ಕರೆಕ್ಟ್ ಆಗಿದ್ದಿದ್ರೆ ನಮ್ದೇನು ತೊಂದರೆ ಆಗ್ತಿರ್ಲಿಲ್ಲ. ಇವ್ರು ನಾಲ್ಕು ಜನಕ್ಕೂ ಕರೆದು ಇಲ್ಲೇ ಜಾಗದಲ್ಲಿ ಕೂರ್ಸಿ ವಿಪ್ಪು ಕೊಟ್ಟಿದೀವಿ.
ಆಗ್ತಿಲ್ಲ. ವಿಪ್ ಕೊಟ್ಟಿದ್ರಿ ಅಲ್ವಾ ಸರ್? ಹಾಂ ಹಾಂ
ವಿಪ್ಪು ನೀಡಿ ವಿಪ್ನು ತಗೊಂಡಿದ್ದಾರೆ.
ಹಾಂ ಹಾಂ
ನಾವು ಅವತ್ತು ಇಪ್ಪತ್ತೊಂಬತ್ತನೇ ತಾರೀಕು ವಿಪ್ಪು ಕುಡಿ ಕೊಟ್ಟಿದೀವಿ, ಸೈನು ಮಾಡಿದರೆ, ಸಭೆ ನಡವಳಿನೂ ಕೂಡ ಇದೆ. ಅವ್ರ ಮನೆಗೂ ಕೂಡ ಅಂಟಿಸಿದೀವಿ. ಅವ್ರಿಗೆ ವೈಯಕ್ತಿಕವಾಗಿ ಮೆಸೇಜು ವಾಟ್ಸಪ್ ಮೂಲಕನೂ ಕೂಡ ನಾವು ಮಾಡಿದೀವಿ.
ಹ್ಞೂ ಹ್ಞೂ.
ಅಲ್ಲ, ಈಗ ನೀವು
ಕಮಲ ಅಂತ ಬರೋದೇ ಇಲ್ವಲ್ಲ ಸರ್, ಅದು ಮಾಡಕ್ಕೆ ಹೋಗಿಲ್ವಲ್ಲ ಸರ್, ಕೊಟ್ಟು ಹೋಗಿರೋದು.
ಅಲ್ಲ, ನೀವು ಅದಕ್ಕೆ ಬೇರೆ ಪಕ್ಷ
ಇಲ್ಲಿ ನೋಡಿ, ಅವ್ರು ವೈಯಕ್ತಿಕವಾಗಿ ವಾಟ್ಸಪ್ ಕೂಡ ಮಾಡಿ ಮೆಸೇಜು ಕೂಡ ಮಾಡಿದೀವಿ
ಇವ್ರು ರಾಜೀನಾಮೆ ಕೊಟ್ಟು ಹೋಗ್ಲಿ, ಅವ್ರು ತಾಕತ್ತಿದ್ರೆ ಅಲ್ವಾ?
ಹ್ಮ್ ಹ್ಮ್ ಅಲ್ಲ, ಅದಿವಾಗ ತಿರುಗಿ
ಅದೇ ಗೆಲ್ತಿದ್ರೆ ಅವರು ರಾಜೀನಾಮೆ ಕೊಟ್ಬಿಟ್ಟು ಎಲೆಕ್ಷನ್ ಫೇಸ್ ಮಾಡ್ಲಿ.
ಸರ್. ಅದು
ಹಿಂದೆ ದೊರೆಸ್ವಾಮಿ ಅನ್ನೋರು ನಮ್ಮ ಪಕ್ಷದಲ್ಲಿ ಇದ್ಕೊಂಡು ರಾಜೀನಾಮೆ ಕೊಟ್ಬಿಟ್ಟು ಎಲೆಕ್ಷನ್ ಫೇಸ್ ಮಾಡ್ಲಿಲ್ವಾ?
ಸೋತ್ರ.
ಅಪ್ರಿಶಿಯೇಟ್ ಮಾಡ್ತೀನಿ ಅವ್ರ ಸ್ಟ್ಯಾಂಡ್ ನ.
ಹ್ಮ್ ಹ್ಮ್
ಇವ್ರು ಮಾಡ್ತಿರೋದೇನಿದು? ಇದಕ್ಕೆ ಇದಕ್ಕೆ ಇಮಿಡಿಯೇಟ್ ಆಕ್ಷನ್ ಇರಲ್ಲ ರೀ ಇವ್ರಿಗೆ.
ಅದೇ ಅದೇ.
That is a problem.
Hmm hmm
ಇವಾಗ ನಮ್ ನಮ್ ಪಕ್ಷ ಅಧಿಕಾರಕ್ಕೆ ಬರ್ಬೇಕಾದ್ರೂ ಹದಿನೇಳು ಜನ ಕಾಂಗ್ರೆಸ್ ಅಲ್ಲಿ ಇದ್ದಂತವ್ರು ಅವ್ರಿಗೆ ಅಲ್ಲಿ ಸಿದ್ದರಾಮಯ್ಯ ಅವ್ರ ಜೊತೆ ಮನಸ್ತಾಪ ಆಗಿ, ಪಕ್ಷದ ಜೊತೆ ಮನಸ್ತಾಪ ಆಗಿ ನಮ್ ಜೊತೆ ಕೈ ಜೋಡಿಸ್ತ್ರಲ್ಲಿ. ಕೈ ಜೋಡಿಸ್ಬೇಕಾ ಷರತ್ ಹಾಕಿದ್ರು, ಅದು ಸೆಕೆಂಡ್ರಿ ಅದು. ಬಟ್ ಬಂದ್ರು ಎಲ್ಲರೂ ರಿಸೈನ್ ಮಾಡ್ಬಿಟ್ಟೆ ತಾನೇ ಬಂದಿದ್ದಲ್ಲಿ. ಎಲ್ಲ ಎಲೆಕ್ಷನ್ ಫೇಸ್ ಮಾಡ್ಲಿಲ್ವಾ? ಮಾಡ್ಲಿ ಅವ್ರಿಗೆ ತಾಕತ್ತಿದ್ರೆ ಇವತ್ತು ನಾಲ್ಕು ಜನಕ್ಕೆ ಅಲ್ಲಿ.
ಹೌದು,
ಆಪರೇಷನ್ ಕಮಲ ಬೇರೆ, ಇದು ಬೇರೆ.
ಅಧ್ಯಕ್ಷರೇ,
ಇಲ್ಲ, ಅಲ್ಲಿ ಕುಮಾರಸ್ವಾಮಿ ಅವ್ರದ್ದು ನಾಯಕತ್ವ ಒಪ್ಕೊಂಡು ಈ ಕಡೆ ಬಂದಿರೋಂಥವ್ರು ಕಾಂಗ್ರೆಸ್ ಇಂದ.
ಆ ತರ ಮಾಡಿದಿದ್ರೆ ನಮ್ ಪಕ್ಷದ ಮೀಟಿಂಗ್ ಗಳಿಗೆಲ್ಲ ಬಂದು ಪಕ್ಷದ ಮೀಟಿಂಗ್ ಅಟೆಂಡ್ ಮಾಡಿ ನಾವ್ ಇಲ್ಲ ನಾವ್ ಪ್ರಾಮಿಸ್ ಮಾಡ್ತೀವಿ ಅಂತ ಹೇಳಿ ಅಭ್ಯರ್ಥಿ ಹೆಸರನ್ನ ಅವರೇ ಕೈಯಲ್ಲಿ ಬರ್ದಿದಾರಲ್ಲ, ಇದು ನಾವ್ಯಾರು ಬರ್ದಿರೋದಲ್ಲ, ಈಗ ನಿಮಗ್ ತೋರ್ಸಿದ್ದು ಅವರ ವೈಯಕ್ತಿಕ ಅಭಿಪ್ರಾಯನೇ ನಿಮಗ್ ತೋರ್ಸಿದ್ದು. ಯಾರ್ಯಾರು ಒಬ್ಬೊಬ್ಬರನ್ನೇ ಕರೆದು ಐದು ಜನದ ಹೆಸರನ್ನು ಕೊಟ್ಟು ಐದು ಜನದಲ್ಲಿ ನಿಮ್ಗೆ ಯಾರು ಅಂತ ಹೇಳಿ ಆ ವಾರ್ಡ್ ನಂಬರ್ನು ಮೆನ್ಷನ್ ಮಾಡಿ ಕೊಟ್ಟಿದೀವಿ.
ಸಪ್ರೇಟ್ ಎಲ್ಲಾರು ಮಾತಾಡ್ತೀನಿ.
ಈಗ ಅವ್ರಷ್ಟು ಜನ ಇಂಥವ್ರಿಗೆ ಬೇಕು ಇಂಥವ್ರಿಗೆ ಬೇಕು. ಇದು ವಿಜಯಲಕ್ಷ್ಮಿ ಅವರೇ ಬರ್ದಿರೋದು, ಅವರೇ ಸೈನ್ ಮಾಡಿರೋದು. ವಿಜಯಲಕ್ಷ್ಮಿ ವಾರ್ಡ್ ನಂಬರ್ ಇಪ್ಪತ್ತೇಳು ಮೊದಲು ಅವ್ರು ಬರ್ಕೊಂಡ್ರು, ಎರಡನೇದು ದೇವು ಹೆಸರು ಬರ್ದ್ರು.
ಸರ್ ಸರ್ ಅದಿರ್ಲಿ ಈಗ.
ಅಲ್ಲೆಲ್ಲೂ ಕಳ್ಕೊತಾ ಇಲ್ಲ. ಈಗ ನೋಡಿ, ಬನ್ನೂರು ಪುರಸಭೆ, ಬನ್ನೂರು ಪುರಸಭೆ ನಾವ್ ಹಿಡಿತಾ ಇದೀವಿ, ಸರ್ಗೂರ್ ಪಟ್ಟಣ ಪಂಚಾಯತಿ ಹಿಡಿತಾ ಇದೀವಿ, ಹುಣಸೂರ್ನ ನಾವೇ ಹಿಡಿತಾ ಇದೀವಿ, ಕೋಟೆನು ನಾವೇ ಹಿಡಿತೀವಿ, ಸ್ಟೇ ಆಗಿದೆ.
ಅಲ್ಲ, ಅದು
ನಗರದ ನಾಲ್ಕು ಕ್ಷೇತ್ರ ಬರೋದ್ರಿಂದ ಈಗ ಬಂದ್ ನರಸೀಪುರದಲ್ಲಿ ಬನ್ನೂರ್ ನಾವೇ ಹಿಡಿತಾ ಇದೀವಿ. ಎನ್ ಡಿ ಎ ಮೈತ್ರಿಕೂಟಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ತಾ ಇದಾರೆ. ಎಚ್ ಡಿ ಕೋಟೆಯಲ್ಲಿ ಸರ್ಗೂರು ಎರಡು ನಾವೇ ಆಯ್ತಾ ಇದೀವಿ ಅಧ್ಯಕ್ಷ ಉಪಾಧ್ಯಕ್ಷರು.
ಮೈಸೂರಿನಲ್ಲಿರೋ.
ಈಗ ಹೇಳ್ತಾ ಇದೀನಲ್ಲ, ಈಗ ನಂಜನಗೂಡು ತಾಲೂಕಲ್ಲಿ ನಮ್ಮ ಸದಸ್ಯರು ಹದಿನೈದು ಜನ ಇದ್ರು. ಅವತ್ತು ಹೇಳ್ದಂಗೆ ಶಾಸಕರು ಆ ಮೂರ್ ಜನ ಇಂಡಿಪೆಂಡೆಂಟ್ನು ನಾವು ಆಸೆ ಇದ್ದಿದ್ರೆ, ಅಧಿಕಾರದ ಆಸೆ ಇದ್ದಿದ್ರೆ ಆ ಮೂರ್ ಜನ ಇಂಡಿಪೆಂಡೆಂಟ್ನು ನಾವು ಕರ್ಕೊಂಡು ಜೊತೆಲೆ ಇಟ್ಕೊಂಡು ಪಾರ್ಟಿಗೆ ಸೇರ್ಸ್ಕೋಬೋದಿತ್ತು. ಬೇಡ, ನಮ್ ಸದಸ್ಯರು ಇದಾರೆ, ಅವ್ರಿಗೆ ಅನ್ಯಾಯ ಆಗೋದ್ ಬೇಡ ಅಂತ ಹೇಳಿ ಅವತ್ತಿದ್ದಂತ ನಮ್ಮ ಮಾಜಿ ಶಾಸಕರು ನಮ್ಮ ಅಧ್ಯಕ್ಷರು ಹದಿನೈದು ಜನದಲ್ಲಿ ಯಾರಿಗಾದ್ರೂ ಅಧಿಕಾರ ಸಿಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಒಬ್ಬ ಪೌರ ಕಾರ್ಮಿಕ ಅಧ್ಯಕ್ಷ ಆಗ್ತಿದ್ದ ಯಂಗ್ಸ್ಟರ್, ಒಬ್ಬ ಪೌರ ಕಾರ್ಮಿಕ ಬಡ ಎಲ ಎಡಗೈಗೆ ನಮ್ಮ ಈ ಭಾಗದಲ್ಲಿ ಒಂದು ಲೀಡರ್ ಆಗಿ ಬೆಳೆಯೋಕೆ ಒಂದು ಅವಕಾಶ ಆಗ್ತಿತ್ತು. ಅದನ್ನ ಇವತ್ತು ತಪ್ಪಿಸಿದ್ದಾರೆ. ಹಾಗಾಗಿ ಅದನ್ನ ಕಾನೂನು ರೀತಿಲಿ ಆ ಸದಸ್ಯತ್ವ ನಾಲ್ಕು ಜನಕ್ಕೆ ಏನು ನಾವು ಇದನ್ ಮಾಡ್ಬೇಕು, ಅದನ್ನ ಇವತ್ತೇ ಶುರು ಮಾಡಿ ಅವ್ರಿಗೊಂದು ಪಾಠ ಕಲಿಸಿದ್ರೆ ಮುಂದಿನ ದಿನಗಳಲ್ಲಿ ಈ ತರದ ಯಾವುದೇ ರೀತಿಯ ಇದಾಗಲ್ಲ. ಹಾಗಾಗಿ ಅವ್ರನ್ನ ಪಕ್ಷದಿಂದ ಇವತ್ತು ಉಚ್ಚಾಟನೆ ಮಾಡ್ತಾ ಇದೀವಿ. ಕಾನೂನು ಹೋರಾಟನ ಕೂಡ ನಾಳೆ ಪ್ರಾದೇಶಿಕ ಕಚೇ ಆಯುಕ್ತರ ಕಚೇರಿಗೂ ಅರ್ಜಿ ಸಲ್ಲಿಸ್ತಾ ಇದೀವಿ. ಅದನ್ನ ಕೋರ್ಟ್ಗೂ ಕೂಡ ಕಳ್ಸಿಕೊಡ್ತಾ ಇದೀವಿ. ನಿಯಮಗಳು ಇದ್ದೇ ಇರ್ತದೆ ಸರ್.
ಬಿ ಫಾರಂ ಕೊಡ್ಬೇಕಾದ್ರೆ ಪಕ್ಷಕ್ಕೆ ನಿಷ್ಠೆ ಆಗಿರ್ತಾರೆ, ಪ್ರತಿಯೊಂದು ಇರ್ತಾರೆ.
ಗಿರೀಶ್ ಕುಮಾರ್ ಗಿರೀಶ್ ಕುಮಾರ್ ವಿಜಯಲಕ್ಷ್ಮಿ, ಗಾಯತ್ರಿ ಮೀನಾಕ್ಷಿ.
ಈಗ ಮೊದಲು ನಡೆದಂತ ಅಧ್ಯಕ್ಷ ಚುನಾವಣೆಯಲ್ಲಿ ಇವರೇ ಭಾಗಿಯಾಗಿದ್ದಾರೆ.
ನಿಮ್ಗೆ ಗ್ರಾಮ ಪಂಚಾಯತಿ ಚುನಾವಣೆ ಬಿಟ್ರೆ ಈ ಚುನಾವಣೆಯಲ್ಲಿ ಬಿ ಫಾರ್ಮ್ ಕೊಡ್ಬೇಕಾದ್ರೆ ಅವನ ಪಕ್ಷದ ಮುಂದೆ ನಿಷ್ಠೆ ಇರತ್ತೋ ಇಲ್ವೋ ಅಂತ ಹೇಳಕ್ ಬರಲ್ಲ.
ಗಾಯತ್ರಿನ ಮೂರು ಗಾಯತ್ರಿ, ವಿಜಯಲಕ್ಷ್ಮಿ,
ಒಂದು ವಿಶ್ವಾಸ ನಂಬಿಕೆ ಮೇಲೆ ಹೋಗ್ತೀವಿ ನಾವು.
ಗಾಯತ್ರಿ, ವಿಜಯಲಕ್ಷ್ಮಿ, ಮೀನಾಕ್ಷಿ.
ಅವತ್ತು ಹದಿನೈದು ಜನ ಜೊತೆ ಕೈ ಜೋಡಿಸೋರು ಇವತ್ತು ಯಾಕೆ ನಾಲ್ಕು ಜನ ಬೇರೆ ಆಗ್ಬೇಕಿಲ್ಲಿ?
ಗಾಯತ್ರಿ ಮುರುಗೇಶ್ ಅಂತ ಅವರು ಬೂತ್ ನಂಬರ್ ವಿಜಯಲಕ್ಷ್ಮಿ, ಮೀನಾಕ್ಷಿ.
ಇದು ನೀವು ಅರ್ಥ ಮಾಡ್ಕೊಬೇಕು. ಅವರೆಲ್ಲ ಹರಾಜಿಗೆ ನಿಂತ್ಕೊಂಡ್ಬಿಟ್ರಿ, ಹರಾಜಿಗೆ ನಿಂತ್ಕೊಂಡ್ಬಿಟ್ಟು ಯಾರ್ಯಾರೆಲ್ಲ ಒಂಥರ ಬೋನಿ ಹಾಕ್ತಾರಲ್ಲ, ಬೋನಿ ಹಾಕ್ಬಿಟ್ಟು ಕತ್ಕೊಂಡು ಹೋದ್ರ ಆ ಕಡೆ ಇಷ್ಟೇ, ಇನ್ನೇನ್ ಮಾಡಕ್ಕಾಗಲ್ಲ.
ಗುಂಡ್ಲುಪೇಟೆದು ಅಧ್ಯಕ್ಷ ಆಗ ಅಭ್ಯರ್ಥಿ, ಅಧ್ಯಕ್ಷನ್ ಮಾಡ್ತೀವಿ ಅಂತ ಅಭ್ಯರ್ಥಿ ಸೂಚಿಸಿರೋನೇ ರಾತ್ರೋರಾತ್ರಿ ಹೋಗ್ತಾರೆ ಅಂದ್ರೆ ನಾಲ್ಕೈದು ಜನ.
ಇವರು ವಿಜಯಲಕ್ಷ್ಮಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ಶಾಸಕರು.
ಇನ್ನು ನಮ್ಮಲ್ಲಿ.